ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ತಾರಸಿ ತೋಟದಲ್ಲಿ ಏನಾಗ್ತಾ ಇದೆ, ಆಮೇಲೆ ನನ್ನ ಬಾಲ್ಕನಿ ಗಾರ್ಡನ್ ಹೇಗಿದೆ ಅಂತ ಇವತ್ತು ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಸದ್ಯಕ್ಕೆ ನನ್ನ ಗಾರ್ಡನಲ್ಲಿ ತರಕಾರಿ ಗಿಡಗಳಂದರೆ ಬದನೆಕಾಯಿ, ಬೆಂಡೆಕಾಯಿ, ಹಾಗೆ ಕಿರ್ಕ್ಸಲಿ ಸೊಪ್ಪು, ರಾಜಗಿರಿ ಸೊಪ್ಪು, ಪಾಲಕ್ ಸೊಪ್ಪು ಇಷ್ಟು ಮಾತ್ರ ಇರೋದು. ಇಲ್ಲಿ ನೋಡಿ, ಒಂದು ಏಳು ಸೀಡ್ ಪಾಡಾಗಿತ್ತು ಈ ಅಡೆನಿಯಮ್ ಗಿಡದಲ್ಲಿ. ಅದರಲ್ಲಿ ಎರಡು ನಿನ್ನೆ ಒಡೆದೋಗಿದೆ. ಒಂದು ಸೀಡ್ಸು ಸಿಕ್ಕಿಲ್ಲ ನನಗೆ. ಗಾಳಿಗೆ ಬೇಗ ಹಾರೋಗ್ಬಿಡುತ್ತೆ ಫ್ರೆಂಡ್ಸ್ ಇದು ಒಡೆದೋದ್ರೆ. ಅದಕ್ಕೆ ಇನ್ನೆರಡು ಸ್ವಲ್ಪ ಸೀಳ್ತಾ ಇತ್ತು, ಅದನ್ನು ನಾನು ಬೇಗನೆ ತೆಗ್ದಿದ್ದೀನಿ. ನೋಡಿ, ಇದರಲ್ಲಿ ಎಷ್ಟು ಸೀಡ್ಸ್ ಇದೆ ಅಂತ. ಇದು ಏನಾದ್ರು ಓಪನ್ ಆದರೆ ಒಂದು ಸೀಡು ನಮ್ಮ ಕೈಗೆ ಸಿಗಲ್ಲ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರುತ್ತೆ ಅಂತ. ನಾವು ಈ ಬೀಜನ ಹಾಕಿ ಹಾಕಬೇಕಾದ್ರೆ ಇದು ಹಿಂದೆ ಇರುವಂಥ ಹುಲ್ಲು ಥರ ಇರುತ್ತೆ ಹಿಂದ್ಗಡೆ ಮುಂದ್ಗಡೆ, ಅದೆರಡೂ ನಾವು ತೆಗೆದುಬಿಟ್ಟು ಬೀಜ ಮಾತ್ರ ನಾವು ಮಣ್ಣಲ್ಲಿ ಹಾಕಬೇಕು. ಅಂದರೆ ಚೆನ್ನಾಗಿ ಬರುತ್ತೆ ಗಿಡ. ನೋಡಿ ಎಷ್ಟೊಂದು ಇದ್ದಾವೆ ಅಂತ. ಇದನ್ನು ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಕೆಲವೊಬ್ಬರಿಗೆ ಕೊಡಬೇಕು, ಅವ್ರಿಗೂ ಕೂಡ ನಾನು ಇದನ್ನು ಸೀಡ್ಸನ್ನು ಕೊಡ್ತೀನಿ. ಸ್ವಲ್ಪ ಬೇಗ ತೊಗೊಂಬಿಟ್ಟೆ, ಯಾಕಂದರೆ ಮತ್ತೆ ಒಡೆದೋಗಿ ಅದು ಕೈಗೆ ಸಿಗಲಿಲ್ಲ ಅಂದರೆ ಕಷ್ಟ. ನೀವು ಇಲ್ಲ ಅಂದರೆ ನೀವು ದಾರಾನ ಕಟ್ಟಿ ಬಿಟ್ಬಿಡಬೇಕು. ದಾರ ಕಟ್ಟಿದ್ರೆ ಅದರಲ್ಲೇ ಉಳ್ಕೊಂಬಿಡತ್ತೆ. ನಾನು ದಾರ ಕಟ್ಟಿರಲಿಲ್ಲ, ಹಾಗಾಗಿ ಸೀಡ್ಸು ಎಲ್ಲ ಹಾರೋಗಿದೆ. ಹಾಗೆ ನಾನು ರಾಜಗಿರಿ ಸೊಪ್ಪು, ಕಿರಕ್ಸಾಲಿ ಸೊಪ್ಪು ಮತ್ತೆ ತೆಗ್ದಿದ್ದೀನಿ. ಈಗಾಗಲೇ ನಾನು ಮೂರ್ನಾಲ್ಕು ಸರಿ ಹಾರ್ವೆಸ್ಟ್ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೆ. ಅದಕ್ಕೆ ಇವತ್ತು ವಿಡಿಯೋ ಮಾಡಿಲ್ಲ ನಾನು. ಹಾಗೆ ಮಲ್ಲಿಗೆ ಗಿಡ ತೊಗೊಂಡು ಬಂದಿದ್ದೆ ನಾನು ಗೌರ್ಮೆಂಟ್ ನರ್ಸರಿಯಿಂದ. ಅದನ್ನು ನಿಮ್ಗೆ ತೋರಿಸಿದ್ದೆ. ಅದರಲ್ಲಿ ಹೂ ಬಿಟ್ಟಿದೆ ನೋಡಿ ಈಗ. ತುಂಬ ಚಿಕ್ಕ ಗಿಡ ಇದು. ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ದೊಡ್ಡ ಪಾಟಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಗಿಡ ತೊಗೊಂಡು ಬಂದಿದ್ದೆ, ಅದರಲ್ಲಿ ಈಗ ತಾನೇ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ಅದು ಯಾವ ಮಲ್ಲಿಗೆ ಅಂತ ನನಗೆ ಅಷ್ಟು ಐಡಿಯಾ ಇಲ್ಲ, ನೋಡಬೇಕು, ಹೂ ಬಿಟ್ಟ ಮೇಲೆ ಗೊತ್ತಾಗುತ್ತೆ. ಒಂದು ನಿತ್ಯ ಮಲ್ಲಿಗೆ ಇದೆ, ಇದು ಬೇರೆ ಇದೆ, ಇದ್ರ ಎಲೆಗಳು ಸ್ವಲ್ಪ ಬೇರೆ ಇದ್ದಾವೆ. ಇದು ಹೂ ಬಿಟ್ಟ ಮೇಲೆ ಗೊತ್ತಾಗುತ್ತೆ. ನಾವು ಹೂ ಬಿಟ್ಟಾಗ ನಿಮಗೆ ತೋರಿಸ್ತೀನಿ. ಹಾಗೆ ದಾಸವಾಳ ಗಿಡದಲ್ಲಿ ಹೆಚ್ಚಾಗಿ ಹೂ ಬಿಡ್ತಾ ಇಲ್ಲ, ಎರಡು ಮೂರು ಈ ರೀತಿಯಾಗಿ ಹೂ ಬಿಡ್ತಾ ಇದ್ದಾವೆ. ಮತ್ತು ಗೌರಿ ಹೂವು ಅಥವಾ ಅಡಿಕೆ ಹೂವು ಅಂತ ಹೇಳ್ತಾರೆ ಇದನ್ನು. ಇದರಲ್ಲಿ ನನ್ನ ಹತ್ರ ಪಿಂಕ್ ಕಲರ್ ಮತ್ತು ವೈಟ್ ಕಲರಲ್ಲಿದೆ. ಇದು ರೆಡ್ ಕಲರ್. ಇದು ನನ್ನ ಫ್ರೆಂಡ್ ಕಡೆಯಿಂದ ನಾನು ಒಂದು ಸಸಿನ ತೊಗೊಂಡು ಬಂದಿದ್ದೆ. ಇಲ್ಲಿ ನೋಡಿ, ದಾಸವಾಳ ಗಿಡದಲ್ಲಿ ಎರಡು ಮೊಗ್ಗಾಗಿದೆ, ಆದರೆ ಇದಕ್ಕೆ ಸ್ವಲ್ಪ ಹುಳ ಹತ್ಕೊಂಡಂಗಾಗಿದೆ. ಅದಕ್ಕೆ ಸ್ವಲ್ಪ ನಾವು ಇವತ್ತೇನಾದರೂ ಸ್ಪ್ರೇ ಮಾಡ್ತೀನಿ. ನೋಡಿ, ಒಂದೊಂದೇ ಹೂವು ಬಿಡ್ತಾ ಇದೆ. ರೀಪಾಟ್ ಮಾಡಿ ಇಟ್ಮೇಲೆ ಚೆನ್ನಾಗಿ ಹೂ ಬಿಡ್ತಾ ಇತ್ತು. ಈಗ ಮತ್ತೆ ವಾಪಸ್ ಬಿಸಿಲಿಗೆ ತುಂಬಾ ಬಿಸಿಲಿದೆ ಫ್ರೆಂಡ್ಸ್. ನಮ್ಮೂರಲ್ಲಿ ಮಳೆನೇ ಆಗಿಲ್ಲ, ಹಾಗಾಗಿ ತುಂಬಾ ಬಿಸಿಲು. ಗಿಡಗಳು ಕೂಡ ಅಷ್ಟೇ ತುಂಬಾ ಒಣಗೋಗ್ತಾ ಇದ್ದಾವೆ. ನಾವು ನೀರು ಹಾಕ್ತೀವಿ, ಆದರೆ ಬಿಸಿಲಿನ ಹವಕ್ಕೆ ಗಿಡಗಳು ತಡ್ಕೊಳಕ್ಕಾಗ್ತಿಲ್ಲ, ಆ ಆ ರೀತಿಯಾಗಿದ್ದಾವೆ. ನೋಡಿ, ಒಂದು ನಿಂಬೆ ಗಿಡದಲ್ಲಿ ಒಂದು ನಿಂಬೆಕಾಯಿ ಬಿಟ್ಟಿದೆ. ತುಂಬ ಸಣ್ಣಕ್ಕಿದೆ, ಪರವಾಗಿಲ್ಲ. ಹೋದ ಸಾರಿ ಒಂದೇ ಕಾಯಿ ಬಿಟ್ಟಿತ್ತು, ಈ ಸಾರಿ ಒಂದು ಎಂಟತ್ತು ಕಾಯಿ ಇದ್ದಾವೆ. ಇದು ಯಾವ ಸೈಜಿಗೆ ಬರುತ್ತೆ ನೋಡಬೇಕು. ನಾನು ಬೀಜದಿಂದ ಹಾಕಿರೋದ್ರಿಂದ ಇದು ನಾಲ್ಕು ವರ್ಷ ತಗೊಂತು ಕಾಯಿ ತ ಬರೋಕ್ಕೆ. ಬೀಜದಿಂದ ಹಾಕಿ ನಾವೇ ಗಿಡನ ರೆಡಿ ಮಾಡಿಕೊಂಡಾಗ ಸ್ವಲ್ಪ ಲೇಟ್ ಆಗುತ್ತೆ. ಅದೇ ನಾವು ಕಸಿ ಮಾಡಿರುವಂಥ ಗಿಡನ ತೊಗೊಂಡು ಬಂದರೆ ಅದು ತುಂಬಾ ಬೇಗ ಕಾಯಿ ಬಿಡೋಕ್ಕೆ ಶುರುವಾಗುತ್ತೆ. ಇಲ್ಲಿ ಪೇರು ಗಿಡದಲ್ಲಿ ಎರಡು ಪೇರು ಉಳಿಸಿತ್ತು ಮಂಗ. ಅದರಲ್ಲಿ ಒಂದು ಪೇರುನ ನಿನ್ನೆ ಕಡಿದು ತಿಂದು ಒಗ್ದು ಹೋಗಿದೆ ನೋಡಿ. ಇನ್ನೊಂದು ಉಳ್ಕೊಂಡಿದೆ, ಅದನ್ನು ಯಾವಾಗ ತಿನ್ನುತ್ತೋ ಗೊತ್ತಿಲ್ಲ. ಎರಡು ವರ್ಷದಿಂದ ಒಂದು ಮೂರ್ನಾಲ್ಕು ಸಾರಿ ಕಾಯಿ ಬಿಟ್ಟಿತ್ತು, ಆದರೆ ಇದರಲ್ಲಿ ಒಂದು ಕಾಯಿನೂ ನಾವು ತಿಂದಿಲ್ಲ. ಬನ್ನಿ, ಈಗ ನನ್ನ ಬಾಲ್ಕನಿ ಗಾರ್ಡನ್ ತೋರಿಸ್ತೀನಿ ಸದ್ಯಕ್ಕೆ ಯಾವ ಪರಿಸ್ಥಿತಿಲಿದೆ ಅಂತ. ನೋಡಿ, ಮಧ್ಯಾಹ್ನದ ಮೇಲೆ ಈ ರೀತಿಯಾಗಿ ಬಿಸಿಲು ಬೀಳುತ್ತೆ, ತುಂಬಾ ಬಿಸಿಲಿರುತ್ತೆ. ನಮ್ಮ ಟೈಲ್ಸ್ ಎಲ್ಲ ತುಂಬಾ ಬಿಸಿ ಇರುತ್ತೆ, ಕಾಲಿಡೋಕ್ಕೂ ಹೆದರಿಕೆ ಆಗುತ್ತೆ, ಅಷ್ಟು ಬಿಸಿ ಇರುತ್ತೆ ಇಲ್ಲಿ. ಬ್ರಹ್ಮಕಮಲದ ಗಿಡ ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ. ಹಾಗೆ ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಅಂತ ಹೇಳ್ತಾರೆ, ಬಟ್ ಇಂಡೋರಲ್ಲಿ ನಾವು ಇಟ್ಟಾಗ ಈ ಬಿಸಿ, ನಮ್ಮ ಊರಲ್ಲಿ ಬಿಸಿಲು ಜಾಸ್ತಿ, ಇಂಥ ಟೈಮಲ್ಲಿ ನಾವು ಮನೆ ಒಳಗಡೆ ಇಟ್ಕೊಂಡ್ರೆ ಬೇಗ ಹಾಳಾಗಿಬಿಡುತ್ತೆ ಫ್ರೆಂಡ್ಸ್ ಇದು ಗಿಡಗಳೆಲ್ಲ. ಸ್ವಲ್ಪ ನಾವು ಹೊರಗಡೆ ಗಾಳಿಗೆ ಬಿಡಬೇಕು, ಅಂದ್ರೇ ಚೆನ್ನಾಗಿ ಬೆಳೆಯುತ್ತೆ ಇದೆಲ್ಲನೂ. ಕೆಲವೊಂದನ್ನು ನಾನು ಬಿಸಿಲು ಬರದೇ ಇರುವಂಥ ಜಾಗದಲ್ಲಿ ಇಟ್ಟಿದ್ದೀನಿ, ಕೆಲವೊಂದು ಬಿಸಿಲು ಬೀಳೋ ಜಾಗದಲ್ಲಿ ಇಟ್ಟಿದ್ದೀನಿ, ಕೆಲವೊಂದನ್ನು ನಡೆಯುತ್ತೆ. ಆ ಥರ ಗಿಡಗಳನ್ನ ನಾವು ಸ್ವಲ್ಪ ಶಿಫ್ಟ್ ಮಾಡ್ತಾ ಇರಬೇಕು, ಅಂದರೆ ಗಾರ್ಡನ್ ಚೆನ್ನಾಗಿರುತ್ತೆ. ನೋಡಿ, ಇದು ಮನಿ ಪ್ಲ್ಯಾಂಟು ಹ್ಯಾಂಗಿಂಗ್ ಪಾಟಲ್ಲಿ ಬಂದಿರುವಂಥದ್ದು, ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ ಫ್ರೆಂಡ್ಸ್ ಇದು. ಇದು ಆ್ಯಕ್ಚುಲಿ ನನ್ನ ಮಗಳು ಜೋಕಾಲಿ ಹಾಕಿದೆ ಬಾಲ್ಕನಿನಲ್ಲಿ, ಹಾಗಾಗಿ ಇದನ್ನು ತೆಗೆದು ಕೆಳಗಡೆ ಇಟ್ಟಿದ್ದೀನಿ. ಇದಕ್ಕೆ ಬೇರೆ ಎಲ್ಲಾದರೂ ವ್ಯವಸ್ಥೆ ಮಾಡಬೇಕು. ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ ಹ್ಯಾಂಗ್ ಮಾಡಿದಾಗ. ಇಲ್ಲಿ ಎಲ್ಲ ಸೊಕ್ಯುಲೆಂಟ್ಸನ್ನು ಇಟ್ಟಿದ್ದೀನಿ. ಒಂದು ಝಿಝಿ ಪ್ಲ್ಯಾಂಟ್ ಎಲೆನ ಇಟ್ಟಿದ್ದೀನಿ, ಅದು ಬೆಳೆಯುತ್ತೆ ಅಂತ. ಆದರೆ ಅದು ನಾಲ್ಕೈದು ತಿಂಗಳು ಬೇಕು, ಸ್ವಲ್ಪ ಗಡ್ಡೆ ರೀತಿ ಬೆಳಿಬೇಕಲ್ವ, ಹಾಗಾಗಿ ಟೈಮ್ ಹಿಡಿಯುತ್ತೆ. ಒಂದು ನಾಲ್ಕೈದು ತಿಂಗಳು ತಗೊಳುತ್ತೆ ಅದು ಒಂದು ಝೀಝಿ ಪ್ಲ್ಯಾಂಟ್ ಬರೋಕ್ಕೆ. ಅದು ಎಲೆಯಿಂದ ಬರಬೇಕಲ್ವ, ಹಾಗಾಗಿ. ಇದು ಸ್ಪೈಡರ್ ಪ್ಲ್ಯಾಂಟು, ಇದು ರನ್ನರ್ಸ್ ಎಲ್ಲ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಇದು ನೋಡಿ ಟ್ಯಾಂಗಲ್ ಹಾರ್ಟ್ ಪ್ಲ್ಯಾಂಟು, ಇದನ್ನು ನಾನು ಹ್ಯಾಂಗಿಂಗ್ ಪಾಟಲ್ಲಿ ಹಚ್ಚಿದ್ದೀನಿ. ಅದರಲ್ಲಿಗಿಂತ ಇಲ್ಲಿ ತುಂಬ ಚೆನ್ನಾಗಿ ಬೆ ಬಂದಿದೆ ಇದು. ಬಿಸಿಲು ತುಂಬ ಬರುತ್ತೆ, ಆದರೂ ಚೆನ್ನಾಗಿ ಬಂದಿದೆ. Thank you for watching friends.